ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗಿನ ಆಡಳಿತಾತ್ಮಕ ಅವಧಿಯಲ್ಲಿ ಮರು ಲೆಕ್ಕ ಪರಿಶೋಧನೆ ಮಾಡುವಂತೆ ಸರ್ಕಾರಕ್ಕೆ ಪತ್ರ ಬರೆಯಲು ಹಣಕಾಸು ಮತ್ತು ಲೆಕ್ಕಸ್ಥಾಯಿ ಸಮಿತಿಯ ಅಧ್ಯಕ್ಷ Nandu Mirajkar ಹೇಳಿದರು. ಶುಕ್ರವಾರ ಪಾಲಿಕೆಯ ಸಭಾಂಗಣದಲ್ಲಿ ಸ್ಥಾಯಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರಕ್ಕೆ ಪತ್ರ ಬರೆದು ಲೆಕ್ಕ ಪರಿಶೀಲನೆ ನಿರ್ಣಯ ತೆಗೆದುಕೊಂಡರು. ಸಂಬಂಧಿಸಿದ ಶಾಖಾ ಅಧಿಕಾರಿಗಳಿಗೆ ನೋಟಿಸ್ ನೀಡಿದರೂ ಉತ್ತರ ನೀಡುತ್ತಿಲ್ಲ. ಲೆಕ್ಕ ಪರಿಶೀಲನೆ ವೇಳೆ ಇಪ್ಪತ್ಮೂರು ಕೋಟಿ ರೂಪಾಯಿಗೆ ಸಂಬಂಧಿಸಿದ ದಾಖಲೆ ಸಲ್ಲಿಸಿದ್ದೇವೆ ಎಂದರು.
ಲೆಕ್ಕಸ್ಥಾಯಿ ಸಮಿತಿದು ನಾ ಚೇರ್ಮನ್ ಆದ ನಂತರ ಇವತ್ತು ಫಸ್ಟ್ ಮೀಟಿಂಗ್ ಇದು ನಾವ್ ಇಟ್ಕೊಂಡಿದ್ದೇವೆ. ಆ ಮೀಟಿಂಗ್ ಒಳಗಡೆ ಆ ಈ ಇವತ್ತಿಂದವರೆಗೆ ಯಾವ ಯಾವ ಕೆಲಸ ಕಾರ್ಪೊರೇಷನ್ ವತಿಯಿಂದ ಆಗಿದೆ, ಆ ಥರದ ಯಾವ ಯಾವ ಪದ್ಧತಿಲೇ ಇವ್ರ ಅಕೌಂಟ್ ಸೆಕ್ಷನ್ದವರು ಪೇಮೆಂಟ್ ಮಾಡಿದ್ದಾರೆ, ಅದರ ಬಗ್ಗೆ ಚರ್ಚೆ ಆಗಿದ್ದೆ ಆಗಿ ಆಯ್ತು. ಅದರ ಶಿವಾಯ ಏನ್ ಅಜೆಂಡಾ ಇತ್ತು, ಆ ಅಜೆಂಡಾದಾಗ ಏನೇನ್ ವಿಷಯಗಳಿದ್ದು, ಆ ವಿಷಯ ಪ್ರಕಾರ ಆ ಎಲ್ಲಾ ಅಧಿಕಾರಿ ಮತ್ತ ನಮ್ಮ ಪೂಜ್ಯ ಮಹಾಪೌರನು ಉಪಮಹಾಪೌರನು ಉಪಸ್ಥಿತರಿದ್ರ, ನಮ್ಮ ಘಟನೆತನು ಇದ್ರು, ಮತ್ ನಮ್ಮ ಮೆಂಬರ್ಸ್ಗಳನ್ನು ಈ ಮೀಟಿಂಗ್ದಾಗ ಉಪಸ್ಥಿತಿದ್ರ, ಮತ್ತು ಉಳ್ಕಿ ಅಧಿಕಾರಿಗಳು ಮತ್ ಸಿಬ್ಬಂದಿ ಸಿಬ್ಬಂದಿಗಳನ್ನು ಉಪಸ್ಥಿತಿದ್ರ. ಆ ಓವರ್ ಆಲ್ ಆಗಿ ಅಜೆಂಡಾ ಪ್ರಕಾರ ಎಲ್ಲ ವಿಷಯಗಳು ಮ್ಯಾಗ ಚರ್ಚೆ ಆಯಿತು. ಮತ್ತ ಕೆಲವು ವಿಷಯ ಮ್ಯಾಗೆ ಕೆಲವು ವಿಷಯ ಈಗ ನೆಕ್ಸ್ಟ್ ಮೀಟಿಂಗ್ ಮಠ ಅವ್ರಿಗೆ ಡೀಟೇಲ್ಸ್ ವಾಗಿ ತಗೊಂಡು ಬಂದು ಚರ್ಚೆ ಮಾಡೋಣ ಮತ್ತು ಅದರ ಮ್ಯಾಗ ನಿರ್ಣಯ ತಗೊಳ್ಳೋಣ ಅಂತ ಆ ಒಂದು ವಿಚಾರ ಆಗಿದೆ. ಸಮಸ್ಯೆ ಅಂತೇನಿಲ್ಲ, ಬಟ್ ನಮಗ ಅದು ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇತ್ತ ಕೂಡ್ಲೆ ಅದರ ಡೀಟೇಲ್ಸ್ ನಾವು ತರಿಸ್ಕೊಂಡಿದ್ದೇವಿ. ಆ ಡೀಟೇಲ್ಸ್ ನೋಡಿ ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಅದು ಪಾಸ್ ಮಾಡ್ತೇವೆ.
ಎಲೆಕ್ಟ್ರಾನಿಕ್ ವಿಭಾಗದಿಂದ ವೆಚ್ಚದ ಮಾಹಿತಿ ಬಂದಿಲ್ಲ. ರಶೀದಿಗಳು, ದಾಖಲಾತಿಗಳು ಇಲ್ಲದಿದ್ದರೆ ಏಕೆ ಹಣ ಪಾವತಿಸುತ್ತಿದ್ದೀರಿ? ಮುಂದಿನ ಸಭೆಗೆ ದಾಖಲೆ ಸಲ್ಲಿಸಲು ಗಡುವು ನೀಡಿದರು. Sankalp Shinde, K M M Kannada news, Belagavi.